Amrutha TV Karnataka news ಚಾನೆಲ್ಗೆ ಸ್ವಾಗತ. ಅಂದಾಜು ಐದರಿಂದ ಆರು ಲಕ್ಷ ಮೌಲ್ಯದ ಇಪ್ಪತ್ತೈದು ಕುರಿ ಮತ್ತು ಮೇಕೆಗಳನ್ನು ಕೊಂದು ಹಾಕಿದ್ದ ತೋಳಗಳು. ಬಾಗಲಕೋಟ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕೆಲವಡಿ ಗ್ರಾಮದ ಶ್ರೀಮತಿ ಶಂಕ್ರವ್ವ ಅರ್ಜುನ ತಳವಾರ್ ಇವರಿಗೆ ಸೇರಿದ ಅಂದಾಜು ಐದು ಲಕ್ಷದಿಂದ ಆರು ಲಕ್ಷ ಮೌಲ್ಯದ ಇಪ್ಪತ್ತೈದು ಕುರಿ ಮತ್ತು ಮೇಕೆಗಳನ್ನು ತೋಳಗಳು ಕೊಂದು ಹಾಕಿರುವ ಘಟನೆ ನಡೆದಿದೆ. ಕರಿಯಪ್ಪ ಮುತ್ತಲ್ಗೇರಿ ಎಂಬುವರ ಹೊಲದಲ್ಲಿ ಶ್ರೀಮತಿ ಶಂಕ್ರವ್ವ ಅರ್ಜುನ ತಳವಾರ್ ರವರು ಕುರಿಗಳ ದೊಡ್ಡಿಯನ್ನ ನಿರ್ಮಿಸಿಕೊಂಡಿದ್ರು. ಎಂದಿನಂತೆ ಕುರಿಗಳಿಗೆ ಆಹಾರ ನೀಡೋದಕ್ಕಾಗಿ ಹೊರಗಡೆ ಬಿಡಬೇಕು ಎಂದಾಗ ಗಾಳಿ ಮತ್ತು ಮಳೆ ಪ್ರಾರಂಭವಾದ ಕಾರಣ ಶ್ರೀಮತಿ ಶಂಕ್ರವ್ವ ಅರ್ಜುನ್ ತಳ್ವಾರ್ ರವರು ದೊಡ್ಡಿಯಲ್ಲಿಯೇ ಕುರಿ ಮತ್ತು ಮೇಕೆಗಳಿಗೆ ಆಹಾರ ಹಾಕಿ ತಾವು ಮಳೆಯಿಂದ ರಕ್ಷಿಸಿಕೊಳ್ಳಲು ಪಕ್ಕದಲ್ಲಿ ಇರುವ ತಗಡಿನ ಶೆಡ್ ಕೆಳಗೆ ನಿಂತಿದ್ರು. ಆಗ ದೊಡ್ಡಿಯ ಹತ್ತಿರ ಯಾರೂ ಇಲ್ಲದನ್ನು ಕಂಡ ತೋಳಗಳು ಕುರಿ ಮತ್ತು ಮೇಕೆಗಳ ಮೇಲೆ ದಾಳಿ ಮಾಡಿ ಕೊಂದು ಹಾಕಿವೆ. ಆಗ ಒಮ್ಮೆಲೆ ಮೇಕೆಗಳ ಕಿರುಚಾಟದ ಶಬ್ದ ಕೇಳಿ ಓಡಿ ಬಂದು ನೋಡಿದ್ದಾಗ ಎಲ್ಲ ಮೇಕೆಗಳು ಮತ್ತು ಕುರಿಗಳು ಮೃತಪಟ್ಟಿದ್ವು ಎಂದು ಶಂಕ್ರವ್ವರವರು ತಮ್ಮ ಅಳಲನ್ನ ತೋಡಿಕೊಂಡ್ರು. ಮೃತಪಟ್ಟ ಕುರಿಗಳನ್ನು ಕಂಡ ಕೂಡಲೇ ಶ್ರೀಮತಿ ಶಂಕ್ರವ್ವರವರು ದುಃಖಪ್ತರಾಗಿ ಅಳುತ್ತಾ ಸ್ಥಳದಲ್ಲಿಯೇ ಕುಳಿತುಕೊಂಡ್ರು. ಸ್ಥಳಕ್ಕೆ ವಲಯ ಅರಣ್ಯಾಧಿಕಾರಿಗಳಾದ ಶ್ರೀ ಬಸವರಾಜ್ ಮುಟ್ಟಿಗೇರಿ, ಪಶು ವೈದ್ಯಾಧಿಕಾರಿಗಳಾದ ಶ್ರೀ ಮಂಜುನಾಥ್ ಗೋಕಾವಿ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳಾದ ಶ್ರೀ ಪ್ರಶಾಂತ್ ಹೊನ್ನಳ್ಳಿ ಇವರುಗಳು ಭೇಟಿ ನೀಡಿ ಕುರಿಗಳನ್ನು ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಗ್ರಾಮದ ಹಿರಿಯರು ಶ್ರೀಮತಿ ಶಂಕ್ರವ್ವರವರು ಕುರಿಗಳನ್ನೇ ನಂಬಿ ಜೀವನ ಸಾಗಿಸುವವರು. ಆದಷ್ಟು ಬೇಗ ಸರ್ಕಾರ ಅವರಿಗೆ ಪರಿಹಾರ ಒದಗಿಸಿಕೊಡಬೇಕು ಎಂದು ಅಧಿಕಾರಿಗಳಿಗೆ ಒತ್ತಾಯಿಸಿದ್ರು. ವರದಿ ಶ್ರೀ ಶಿವು ಶಿವಪ್ಪ ಉದ್ನೂರ, ಗುಳೇದಗುಡ್ಡ.